ನಮಸ್ತೆ, ನನ್ನ ಹೆಸರು ಧನುಷ್ ಪೂಜಾರ್, ಯೂನಿವರ್ಸಿಟಿ ಲಾ ಕಾಲೇಜಲ್ಲಿ 4th year LLB ಓದ್ತಾ ಇದ್ದೀನಿ.
ಹೇಳಿ.
ಹಣ ಬಂದ, ಹಣ ಬಂದ, ಹಣ.
ಸರ್, ನಿಮ್ಮ ಟ್ವಿಟ್ಟರ್ ಹ್ಯಾಂಡಲನ್ನು ಗಮನಿಸಿದ್ರೆ ನಿಮ್ಮ DPಲಿ ಪ್ರಾ ಅನ್ನೋದು ಹಿಂದಿಲಿದೆ.
ಹೌದು,
ಹಿಂದಿ ವಿರೋಧಿಗೂ ಅದಕ್ಕೂ ಏನು ಅನ್ನೋದು ಎಕ್ಸ್ಪ್ಲೈನ್ ಮಾಡಿ. ಅಲ್ಲ, ನಾನು ಕ್ವಶನ್ ಕಂಪ್ಲೀಟ್ ಮಾಡ್ತೀನಿ ಸರ್, ಪೂರ್ತಿ ಆದಮೇಲೆ ನೀವು ಎಲ್ಲದಕ್ಕೂ ಉತ್ತರ ಕೊಡಿ.
ಹಿಂದಿ ಭಾಷೆಗೆ ಮಾಡಿ.
ನೆಕ್ಸ್ಟ್ ಏನಂದರೆ, ನಿಮ್ಮ ಟ್ವಿಟ್ಟರ್ ಹ್ಯಾಂಡಲ್ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ಕೆಲವೊಂದಿಷ್ಟು ವರ್ಷಗಳಿಂದ ನೀವು ಎಲೆಕ್ಷನ್ ನಿಂತು ಸೋತಾಗ್ಲಿಂದ ಮೋದಿ ಸರ್ಕಾರನ ಬೈಯೋದು, ಭಾರತದಲ್ಲಿ ಆಗ್ತಕ್ಕಂಥ ಸರ್ ನಾನು ಕಂಪ್ಲೀಟ್ ಮಾಡ್ತೀನಿ ಸರ್.
ಇಲ್ಲ, ಫಸ್ಟು ಹಿಂದಿ ಮಾತಾಡ್ತೀರಾ, ಈ ಮೋದಿ ಮಾತಾಡ್ತೀರಾ?
ಇಲ್ಲ ಸರ್, ನಾನು ನನ್ನ ಪ್ರಶ್ನೆ ಕಂಪ್ಲೀಟ್ ಆಗಬೇಕು
ಅಲ್ಲ, ಎರಡು ಮೂರು ಕೇಳ್ಬ, ಒಂದೊಂದಾ ಕೇಳಿ, ಒಂದೊಂದಾ ಕೇಳಿ.
ಅಲ್ಲ, ನಿಮ್ಗೆ ನೆಕ್ಸ್ಟ್ ಕ್ವಶನ್ ನಿಮಗೆ ಕೊಡ್ತೀನಿ. ಫಸ್ಟ್ ಹಿಂದಿದಕ್ಕೊಂದು ಉತ್ತರ ಕೊಡಲಿ, ಹಿಂದಿದಕ್ಕೊಂದು ಉತ್ತರ.
ನಾವು ಹಿಂದಿ ಅಂತ ಶುರು ಮಾಡಿದ್ವಿ, ನೀವು ಮೋದಿಗೆ ಯಾಕೆ ಹೋಗ್ತಾ ಇದ್ದೀರಿ?
ಸರ್. ಅದ್ರ ಜೊತೆ ಅದು ಸರಿ ಸರ್,
ಹಿಂದಿ ಮುಗಿಸ್ಬೋಣ ಮೊದಲು. ಹೇಳಿ. ನಾನು ಹಿಂದಿ ವಿರೋಧಿ ಅಂದರೆ ಆ ಭಾಷೆಯ ವಿರೋಧಿ ಅಲ್ಲ,
ಕಂಟಿನ್ಯೂ ಮಾಡೋದು.
ಓಕೆ ಓಕೆ ಎಸ್.
ಯಾವ ಭಾಷೆಯ ವಿರೋಧಿನೂ ಅಲ್ಲ, ಯಾವ ಧರ್ಮದ ವಿರೋಧಿನೂ ಅಲ್ಲ. ನೀವು ಅದನ್ನು ನನ್ನ ಮೇಲೆ ಹೇರಿದಾಗ ಅದನ್ನು ನಾನು ವಿರೋಧಿಸ್ತೀನಿ.
ಏನು ಹೇರುವುದು ಅಂದರೆ ಏನು ನಿಮ್ಮ ಪ್ರಕಾರ?
ಅಂದರೆ ಕನ್ನಡದಲ್ಲ ಮುಖ್ಯ, ಹಿಂದಿನೇ ಮುಖ್ಯ ಅಂದರೆ ಎದುರಿಸ್ತೇನೆ.
ಯಾರು ಹೇಳಿದ್ರು ಹಂಗೆ?
ಅವ್ರು ಹೇಳ್ತಾರಲ್ಲ, ಎಲ್ಲ ಕಡೆ ಬೋರ್ಡ್ ಯಾಕೆ ಹಾಕ್ತೀರಿ,
ಓಕೆ
ಯಾಕೆ ಹಾಕ್ತೀರಿ ಬೋರ್ಡು? ಹಂಗಲ್ಲ, ನಾನು ಬಿಡಿ, ನನಗೆ ಕಲಿಯುವ ಆಯ್ಕೆ ನಂದಾಗಿರ್ಬೇಕು.
ಓಕೆ ಓಕೆ. ಹಿಂದಿನೊಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹಿಂದೆ ಮಾಡಿ
ಅಫಿಷಿಯಲ್
ಯಾವ ಇವೆಲ್ಲ?
ಇಟ್ಟಿದ್ದಾರೆ.
ಲ್ಯಾಂಗ್ವೇಜ್ ನೀವು ಯಾರು ಹೇಳೋಕ್ಕೆ? ಕನ್ನಡ ಮಾಡಿ ಅಫಿಷಿಯಲ್ ಲ್ಯಾಂಗ್ವೇಜ್, ತಮಿಳ್ ಮಾಡಿ, ಮಲಯಾಳಂ ಮಾಡಿ.
ಓಕೆ ಓಕೆ
ನಮ್ಮದೊಂದೊಂದು ಅಸ್ತಿತ್ವ ಇದೆಯಲ್ರಿ, ನನ್ನದೊಂದೊಂದು ಸಾಹಿತ್ಯ ಇದೆಯಲ್ಲ.
ಕರೆಕ್ಟ್.
ನನ್ನ ಮಕ್ಕಳು, ಇಲ್ಲಿಯ ಮಕ್ಕಳು, ನಾವು ಕನ್ನಡ ಮೊದಲು ಕಲಿಬೇಕು, ನಮ್ಗೆ ಅದಕ್ಕೆ ಆದ್ಯತೆ.
Okay ಓಕೆ
ಇಲ್ಲಿ ಬ್ಯಾಂಕ್ಗಳಲ್ಲಿ ಕನ್ನಡ ಇರಬೇಕು, ಯಾಕಂದರೆ ನಮ್ಮ ಊರಿನಲ್ಲಿ ಇರ್ತಾನೆ ಅವನು, ಹಳ್ಳಿಯವನು ಹೊಂಟವನು ಅವನು ನೀವು ಮೈಲ್ಗಲ್ಲು ಹಿಂದಿಲಿ ಹಾಕಿದ್ರಿ ಹೆಂಗೆ, ಹಿಂದಿ ಇಂಗ್ಲೀಷ್ನಲ್ಲಿ ಹಾಕಿದ್ರೆ ಹೆಂಗೆ?
ಹ್ಞೂ ಓಕೆ ಓಕೆ ಕರೆಕ್ಟ್ ಕರೆಕ್ಟ್.
ಅವನೂರಿಗೆ ಹೋಗಿ, ಅವನಿನ್ನು ಡೆಲ್ಲಿಗೆ ಹೋಗ್ತಾ ಇಲ್ಲ, ಅವನಿಗೆ ಡೆಲ್ಲಿಗೆ ಹೋಗಬೇಕಾದ ಪರಿಸ್ಥಿತಿ ಬಂದಾಗ ಅವನು ಹಿಂದಿ ಕಲ್ತ್ಕೊಳ್ತಾನೆ.
ಹ್ಞೂ ಹ್ಞೂ ನೀವು
ನಲ್ಲಿ ನನ್ನ ಊರಿನ ರೈತ ಹಿಂದಿ ಗೊತ್ತಿಲ್ದಿರೋನು ಬ್ಯಾಂಕ್ ಖಾತೆಗೆ ಹೋದರೆ ಹಿಂದಿಲಿ ಯಾಕೆ ಹೇಳ್ತಿದ್ರಿ?
ಕನ್ನಡಕ್ಕೆ ಓಕೆ ಹೇಳಬಾರ್ದು.
ಕರ್ನಾಟಕದಲ್ಲಿ ಹಿಂದಿ ಇಡಿ, ಕನ್ನಡ ಇಡಿ, ಕನ್ನಡನೂ ಇಡಿ ಅಷ್ಟೇ.
ಓಕೆ ಓಕೆ ಓಕೆ. ಕನ್ನಡ ಶಾಲೆಗಳಿಗೆ ಮುಚ್ಚುವ ಪರಿಸ್ಥಿತಿ ಬಂದಿರೋದು ಇಂಗ್ಲೀಷ್ ಶಾಲೆಗಳಿಂದಲ್ಲ, ಹಿಂದಿ ಶಾಲೆಗಳಿಂದಲ್ಲ?
ಅಲ್ಲಿ ಶಾಲೆಗೆ ಸಂಬಂಧ ಹಿಂದಿ ಭಾಷೆ ಮಾತ್ರ ಮಾತಾಡ್ತಿದ್ರು.
ಕಲಿಯೋದೇ ಕನ್ನಡ ಕಲಿಯೋದೇ ಶಾಲೆಯಲ್ಲಿ ಸರ್.
ಇಂಗ್ಲೀಷ್ ಶಾಲೆ ಇರ್ಬೋದು, ಹೌದು, ಇಂಗ್ಲೀಷ್ ಶಾಲೆಗಳಲ್ಲಿ ಕನ್ನಡ ಕಡ್ಡಾಯ ಮಾಡಿ, ಕನ್ನಡ ಕಡ್ಡಾಯ ಮಾಡಿ.
ಹಾಂ, ಕನ್ನಡಕ್ಕೆ ಅಪಾಯ ಬಂದಿರೋದು ಇಂಗ್ಲೀಷ್ನಿಂದನ ಹಿಂದಿನಿಂದನ?
ಇಂಗ್ಲೀಷ್ನ ವ್ಯಾಮೋಹದಿಂದ ಅಂತ ಹೇಳ್ತೀನಿ ನಾನು. ವ್ಯಾಮೋಹ ಬಿಡಿ, ಇಲ್ಲಾಂದ್ರೆ ಬರೀ ಅಂಕಲ್ ಆಂಟಿ ಇರ್ತಾರೆ, ಅತ್ತೆ ನಾದ್ನಿ, ನಮ್ಮ ತನ ಕಳ್ಕೊಂಬಿಡ್ತೀವಿ ರೀ.
ಇದು ಅಡ್ರೆಸ್ ಮಾಡಬೇಕಾದ ಸಮಸ್ಯೆ ಅಂತ ಅನ್ಸೋದಿಲ್ವಾ ನಿಮಗೆ?
ಮಾಡಬೇಕಲ್ವ ಅದನ್ನು? ಹೌದು, ಇಂಗ್ಲೀಷ್ ಕಲಿಬಾರ್ದು ಅಂತ ಹೇಳ್ಬಾರ್ದ, ಕನ್ನಡ ಕಲಿಬಾರ್ದು ಅಂತಲೂ ಹೇಳ್ಬಾರ್ದ, ಯಾವುದನ್ನು ಹೇರಬಾರ್ದು.
ಹ್ಞೂ.
ಕರ್ನಾಟಕದಲ್ಲಿ ಕನ್ನಡ ಇರಲಿ, ತಮಿಳ್ನಾಡಿನಲ್ಲಿ ತಮಿಳ್ ಇರಲಿ, ಬೆಂಗಾಲ್ನಲ್ಲಿ ಬೆಂಗಾಲಿ ಇರಲಿ.
ಈಗ ನಮ್ಮ ಮೇಲೆ ಇಂಗ್ಲೀಷ್ ಹೇರಿದವರು ಯಾರು ನಿಮ್ಮ ಪ್ರಕಾರ ಸರ್?
ಬ್ರಿಟಿಷರು ಬಂದರು, ಅವ್ರು ಮಾಡಿದ್ರು, ಅವ್ರಿಗೆ ಗೊತ್ತಿತ್ತು ಒಂದು ಭಾಷೆ ನಮ್ಮ ಭಾಷೆ ಕಲ್ತ್ಕೊಂಡ್ರು ನಮ್ಮ ಥರ ಆಗ್ಬಿಡ್ತಾರೆ ಅಂತ.
ಓಕೆ,
ನಮ್ಮವ್ರು ನಮ್ಮ ತಂದೆ ತಾಯಿ ಅಂದರೆ ವ್ಯಾಮೋಹ ಹೋಗಿಲ್ಲ, ಇಂಗ್ಲೀಷ್ ಕಲ್ತ್ಕೊಂಡ್ಬಿಟ್ರೆ ದೊಡ್ಡ ಮನುಷ್ಯ ಆಗ್ಬಿಡ್ತಾನೆ ಅಂತ.
ಇದು ಅದರಿಂದ ಕಳಚ್ಕೊಳ್ಳೋದು ಹೆಂಗೀಗ?
ಕಳ್ಸ್ಕೊಂಡು ನೀವು ಅರ್ಥ ಮಾಡ್ಕೋಬೇಕು, ಏನು ಕಳ್ಕೊಳ್ತಿದ್ದೀರಿ ಅಂದ್ರೆ ವ್ಯಾಲ್ಯೂ ಗೊತ್ತಾಗ್ಬೇಕು ನಿಮಗೆ. ನಮ್ಮತನದ ನಮ್ಮ ವೈಶಿಷ್ಟ್ಯದ ವ್ಯಾಲ್ಯೂ ಗೊತ್ತಾದರೆ ಕಳಿಸ್ಕೊತೀವಪ್ಪ.
ಈಗ ನೀವು ಮೊಸರಿನ ಪ್ಯಾಕೆಟ್ ಮೇಲೆ ದಹಿ ಅಂತ ಬರೆದರೆ, ಮೇಡಮ್ ಒಂದು ನಿಮಿಷ, ಮೊಸರಿನ ಪ್ಯಾಕೆಟ್ ಮೇಲೆ ದಹಿ ಅಂತ ಬರೆದ್ರೆ ನೀವು ಅಂದರೆ ಇಡೀ ದೇಶಕ್ಕೆ ಕೇಳಿಸುವಂತೆ ನೀವು ಸಿಟ್ಟು ಮಾಡ್ಕೋತೀರಿ.
ತಪ್ಪಲ್ವಾ? ತಪ್ಪು. ಹೌದು,
ಬಟ್ ಕರ್ಡ್ ಅನ್ನೋದು ತಲೆ ತಲಾಂತರಗಳಿಂದ ಬರ್ತಾ ಇದೆ, that is okay ಅಂತ.
ಮೊಸರು ಅಂತ ಯಾಕೆ ಬರೀತಿಲ್ಲ ಅಂತ ಕೇಳ್ತಾ ಇದ್ದೀನಿ. ನೀವು ದಹಿ ಅಂತ ಬರೀರಿ, ಬೇಡ ಅನ್ನಲ್ಲ ನಾನು, ಮೊಸರು ಅಂತಲೂ ಬರೀರಿ ಅಂತೀನಿ.
ಹಾಂ ಹಾಂ ಹಾಂ
ಅದನ್ನು ಬಿಟ್ಟು ಬರೀ ದಹಿ ಬರೀತೀರಲ್ಲ, ಅದು ಹೇರಿಕೆ ಅಂತೀನಿ ನಾನು.
ಅಲ್ಲ, ಓಕೆ.
ಅಲ್ಲ ನೋಡಿ, ಒಂದು ನಿಮಿಷ, ಕರಡು ದಹಿ ಮೊಸರು ಬರೀರಿ, ನನ್ನ ಭಾಷೆ ಇದೆಯಾ ಇಲ್ವೋ ಕೇಳ್ತಾ ಇದ್ದೀನಿ ನನಗೆ.
ನನ್ನ ಬಗ್ಗೆ ಅಯ್ಯೋ ನೀನು ಇದೆಯಲ್ಲ ದುರಾತ್ಮ.
ಯಾಕಂದ್ರೆ ನನಗೆ ತೊಗೋಬೇಕಾದ್ರೆ ನಾನು ನಾಳೆ ನಿಮ್ಮ ಮನೇಲಿ ದಹಿ ಕೊಡ್ರಿ ಅಂತ ಕೇಳಬಾರ್ದು ಕನ್ನಡದವರೇ ಕನ್ನಡದವ್ರ ಮನೆಗೆ.
ಕೇಳಬಾರ್ದು, ಹೌದು.
ನಾನು ಆ ಪರಿಸ್ಥಿತಿ ತೊಗೊಂಬರ್ಬೇಡಿ.
ಅದು ಮೆಹಂದಿ ಬಂದಿದೆ, ಪೋಹ ಬಂದಿದೆ, ಎಲ್ಲವೂ ಬಂದಿದೆ.
ನೀವು ದಹಿ ಬರ್ದಿದ್ದಲ್ಲ ನನ್ನ ಸಮಸ್ಯೆ, ಮೊಸರು ಯಾಕೆ ಬರ್ದಿಲ್ಲ ಅಂತ.
ಹ್ಞೂ
ನಿಮ್ಮ ಕೆಲವೊಂದಿಷ್ಟು ವರ್ಷಗಳಿಂದ ಟ್ವಿಟರ್ ಹ್ಯಾಂಡಲ್ ಗಮನಿಸಿದ್ರೆ ಭಾರತದಲ್ಲಿ ಅವಾಗ ಅವಾಗ ಆಗ್ತಕ್ಕಂಥ ಧರ್ಮದ ಲೇಪ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆನೇ ಮಾತಾಡ್ತೀರಾ, ಅದರಲ್ಲೂ ಒಂದು ಪಕ್ಷದ ವಿರುದ್ಧನೇ ಮಾತಾಡ್ತೀರಾ.
ಹೌದು, ಅವರೇ ಮಾಡ್ತಿರೋದು.
ಸರ್ ಕಂಪ್ಲೀಟ್ ಮಾಡ್ತೀನಿ ಸರ್.
ಓಕೆ ಓಕೆ.
ನಿಮ್ಮ ಟ್ವಿಟರ್ ಹ್ಯಾಂಡಲಲ್ಲಿ ಈಗ 3-4 ವರ್ಷದಿಂದ ಬರೀ BJPನೇ ಬೈತೀರ ಹೊರತು ಕಾಂಗ್ರೆಸ್ ಬಗ್ಗೆ ಇದುವರೆಗೂ ಒಂದು ಮಾತಾಡಿಲ್ಲ.
ಹೌದು, ಆಳೋ ಪಕ್ಷ ಯಾರು?
ಆಳೋ ಪಕ್ಷ ಯಾರ್ದಾರ ಆಗಿರಿ ಸರ್? ಈಗ ರಾಜ್ಯ ಸರ್ಕಾರದಲ್ಲಿ ಇದೆಯಲ್ಲ ಈ ಗೌರಿ, ಈಗ ತಾನೇ ಬಂದ್ರೆ ಸರ್ 75 ವರ್ಷ ಇದ್ದಾಗ ಎಲ್ಲಿ ಮಾಡ್ತಾ ಇದ್ರಿ?
ಈಗ ತಾನೇ ಬಂದವರು ಅವರು. ನಾವು ಹುಟ್ಟೇ ಇರಲಿಲ್ಲ ರೀ, ನಾವು ಹುಟ್ಟಿರಲಿಲ್ಲ,
ನಿಮಗೀಗ 58 ವರ್ಷ, ನಿಮಗೀಗ 58 ವರ್ಷ,
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಾವು ಹುಟ್ಟಿರಲಿಲ್ಲ ಸರ್.
ನಿಮಗೀಗ 58 ವರ್ಷ ಸರ್,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
58, ನನಗೆ
ನಿಮಗೀಗ
ಒಂದು ನಿಮಿಷ
58.
58 ವರ್ಷ,
ಒಂದು ನಿಮಿಷ ಒಂದು ನಿಮಿಷ.
ಹಾಂ ಹೌದು,
ನಿಮಗೀಗ 58 ವರ್ಷ, ನಿಮಗೆ ಪ್ರಬುದ್ಧತೆ ಬಂದು 20-25ಕ್ಕೆ ಬರುತ್ತೆ.
ಇವರೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನೀವು ಪ್ರಶ್ನೆ ಮಾಡ್ತಕ್ಕಂಥ
ನನಗೆ ಪ್ರಬುದ್ಧತೆ ಬಂದು 10 ವರ್ಷ ಆಯಿತು.
ಏ ಒಂದು ನಿಮಿಷ ಒಂದು ನಿಮಿಷ.
ಅಂದರೆ 10 ವರ್ಷಕ್ಕಿಂತ ಮುಂಚೆ ನೀವು ಅಪ್ರಬುದ್ಧ.
ಇರಲಿಲ್ಲ ನನಗೆ ಪ್ರಬುದ್ಧತೆ.
ಏ ಒಂದು ನಿಮಿಷ ಒಂದು ದಯವಿಟ್ಟು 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 ಯಾರ ಹತ್ರ ಮೈಕ್ ಇದೆಯೋ ಅವ್ರು ಮಾತ್ರ
10 ವರ್ಷದ ಪ್ರಬುದ್ಧತೆಗೆ ಈಗ ಹಿಂಗಿಷ್ಟ ಆಡ್ಬೇಕಾದ್ರೆ
ನನಗೆ 50 ವರ್ಷ ಪ್ರಬುದ್ಧತೆ ಏನಾಗ್ಬಿಡ್ತಿತ್ತು ನಿಮ್ಮ ಕತೆ ಹೇಳಿ.
ಮಾತಾಡಿ. ಓಕೆ, ಒಂದು ನಿಮಿಷ
ಅದನ್ನೇ ಸರ್ ಹೇಳ್ತಾ ಇರೋದು.
ನಾನೇನು
ಈ
ಒಂದು ನಿಮಿಷ
ಹೇಳ್ತಿದ್ದೀನಿ ಅಂದರೆ,
10 ವರ್ಷದಲ್ಲೇ ಇಷ್ಟು ಡೆವಲಪ್ ಆಗಿದೆ, 60 ವರ್ಷ ಆಡಳಿತ ಇದ್ದಿದ್ರೆ ಎಷ್ಟು ಡೆವಲಪ್ ಆಗುತ್ತೆ ಅಂತ ಅವ್ರು ಕೇಳ್ತಾರೆ
ಸರ್,
ನಿಮ್ಮ ವಯಸ್ಸೇನ್ರಿ
ಬ್ರದರ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ.
ಸರ್. ನನ್ನ ವಯಸ್ಸಿಗೂ ಪ್ರಶ್ನೆಗೂ ಸಂಬಂಧ ಇಲ್ಲ.
ಸರ್? ಹಂಗ ನನ್ನ ವಯಸ್ಸಿಗೆ ಮಾತ್ರ ಸಂಬಂಧ ಇದೆಯಾ?
ನೀವು ಕೇಳಿದ್ಕೆ ನೀವು ಆಡಳಿತದ ಅವಧಿ ಹೇಳಿದ್ರಲ್ಲ,
ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಪ್ರಕಾಶ್ ರಾಜ್ ಅವರೇ ಸರ್ ಒಂದು ನಿಮಿಷ
ನಾನು ಒಂದು 10 ವರ್ಷಗಳಿಂದ, ನಾನು 10
ನೀವು ಅವಧಿ ತಗೊಂಡ್ರೆ ನಾವು ಅವಧಿ ತಗೊಳ್ತೀವಿ. ಈ
ಒಂದು ನಿಮಿಷ.
ವರ್ಷಗಳಿಂದ ಪ್ರಬುದ್ಧನಾಗಿದ್ದೇನೆ.
ವಾಟರ್ ಅಬೌಟ್ ಟ್ರೀ ಬೈಗಾಟ್ರಿ ಇದೆಯಲ್ಲ, ಆ ಬೈಗಾಟ್ರಿ ಫಸ್ಟ್ ಬಿಡಿ. ನಿನ್ನೆ ನಿಮ್ಮ ಟ್ವಿಟರ್ನಲ್ಲಿ ಸನಾತನಿ ಅಂತ ಹಾಕಿದ್ರೆ ಸನಾತನಿ ಅಂತ ಹಾಕಿ ಟ್ರೈ ಮಾಡಿ, ನಿಮಗೆ ಧೈರ್ಯ ಇದ್ರೆ
ನಾನು ಹಾಕಲ್ಲ, ನಾನು ಹಾಕಲ್ಲ.
ಅರೆ ಏ
ನಾನು ಯಾಕೆ
ಸನಾತನಿ ಅಂತ ಹಾಕಿ ಸರ್. ನೀವು
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಹಾಕ್ಬೇಕು? ನಾನು ನಂಬಲ್ಲ ಅದನ್ನು.
ಲೋಕಸಭೆ
ನಾನು ಸನಾತನಿನ ಬೈಯಲ್ಲ ನಾನು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಲೋ, ನೋಡಿ, ಒಂದು ಪ್ರಶ್ನೆ ಕೇಳಿ ನೋಡಿ, ನೀವು ವಾಗ್ವಾದ
ಉದ್ಘಾಟನೆಗೆ ತಮಿಳ್ನಾಡಿನ ಶೈವ ಪರಂಪರೆ
ಏ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಮಾಡ್ತಾ ಇದ್ದೀರಿ.
ನೀವು ಸಡನ್ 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 ಸಡನ್
ನೀವು ಪ್ರಶ್ನೆ ಕೇಳಿದ ತಕ್ಷಣ ಉತ್ತರ ಕಾಯ್ಬೇಕು.
ಸರ್. ನೀವು ಸಡನ್ ಸಡನ್ ಆಗಿ ಉತ್ತರ ಕೊಡ್ತಾ ಇದ್ರಿ, ನಾನು ಸಡನ್ ಸಡನ್ ಪ್ರಶ್ನೆ
ಜಂಪ್ ಆಗಬೇಡಿ. ಒಂದು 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 ನಿಮಿಷ ಒಂದು
ಸರ್ ಹೇಳಿ,
ಕೇಳ್ತಾ ಇದ್ದೀನಿ.
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಕರೆಕ್ಟಾಗಿ ಹೇಳಿ, ಪ್ರಶ್ನೆ
ಕಂಪ್ಲೀಟ್ ಆಗೋವರೆಗೂ ಬಿಟ್ಟರೆ ಸುಮ್ಮನೆ ಇರ್ತೀನಿ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಕರೆಕ್ಟಾಗಿ ಹೇಳಿ.
ಪ್ರಕಾಶ್ ರಾಜ್ ಅವರೇ, ನಿಮ್ಮ ಮೇಲೆ ನಾವು ಅವ್ರು ಮಾಡಿದ ಆರೋಪ ಅಂದರೆ ನೀವು ನಿರಂತರವಾಗಿ ಒಂದು ಪಕ್ಷದ ವಿರುದ್ಧ ಇದ್ದೀರಿ, ನಾನು ನೋಡ್ತಾ ಬರ್ತಿದ್ದೀನಿ ಅಂತ.
ಹೌದು ಹೌದು.
ನೀವು ಅವ್ರ ಪ್ರಶ್ನೆ ಕೇಳುವಾಗ ಒಂದು ಮಾತನ್ನು ಹೇಳಿದರೆ ಆವಾಗ ನಾನು ಇನ್ನೂ ಹುಟ್ಟಿರಲೇ ಇಲ್ಲ ಅಂತ.
ಹಾಂ, ಅವರು 70 ವರ್ಷಕ್ಕೆ ಹೋಗ್ಬಿಟ್ರು.
ಅಲ್ಲ, ಒಂದು ನಿಮಿಷ, 70 ವರ್ಷ. ಈಗ ಉದಯನಿಧಿ ಮಾತಾಡ್ತಾರಲ್ಲ, ಉದಯನಿಧಿ ಸ್ಟಾಲಿನ್ನು ಅವರಿಗೆ ಇತಿಹಾಸ, ಕಲಿಕೆ ಅದೆಲ್ಲದರ ಹಿನ್ನೆಲೆಯಲ್ಲಿ ಆ ಪ್ರಶ್ನೆ, ಆ ಹೇಳಿಕೆ ರೂಪುಗೊಂಡಿರುವಂಥದ್ದು.
ಉದಯನಿಧಿ ಸ್ಟಾಲಿನ್. ಹೌದು,
ನಾನು ಹುಟ್ಟೋದಕ್ಕಿಂತ ಮುಂಚೆ ಏನೇ ಆಗಿತ್ತು ನಾನು ಆನ್ಸರೇಬಲ್ ಅಲ್ಲ ಅನ್ನೋದಕ್ಕೆ ಬರೋದಿಲ್ಲ. ಈ ವಾದವನ್ನು ಅಲ್ಲ, ಒಂದು ನಿಮಿಷ ಅಲ್ಲ, ಅದೇ ಒಂದು ನಿಮಿಷ.
ನಾನು ಹಂಗೆ ಹೇಳಲಿಲ್ವಲ್ಲ, ಅವರು ಸುಮ್ಮನೆ ಹೇಳೋದಲ್ಲ.
ಏ ಇವರೇ ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ, 4 ವರ್ಷದಿಂದ ಹೋದರು, ಆಮೇಲೆ 10 ವರ್ಷ ಹೋಗ್ತಾರೆ. ನಾನು ಇವಾಗ ನಿಮ್ಮ ಪ್ರಶ್ನೆಗೆ ಸ್ಟ್ರೇಟ್ ರೀ, BJPನ ಯಾಕೆ ಪ್ರಶ್ನೆ ಮಾಡ್ತಿದ್ದೀರಿ ಅಂತ.
ಹಾಂ,
ನಾನು ಪ್ರಜೆ, ಆಳೋ ಪಕ್ಷ ಏನಂದರೆ ಅವ್ರನ್ನ ನಾನು ಪ್ರಶ್ನೆ ಮಾಡಿ, ನಾನು ಅದು ಅವರು ವಿರೋಧ ಪಕ್ಷ. ನಾನು
ಆಳುವ ಪಕ್ಷ
ಈಗ ಆಳೋ ಪಕ್ಷ ಯಾರು ರೀ ಸೆಂಟ್ರಲ್ನಲ್ಲಿ?
ಸೆಂಟ್ರಲಲ್ಲಿ ಹೌದು, ಸೆಂಟ್ರಲಲ್ಲಿ ಹೌದು
9 ವರ್ಷ ಅಲ್ವಾ? ಅವ್ರೊಂದು 5-6 ವರ್ಷದಿಂದ ಅವ್ರನ್ನ ಪ್ರಶ್ನೆ ಮಾಡ್ತಿದ್ದೀರ ಅಂತ ಹೇಳ್ತಾ ಇದ್ದಾರೆ.
ಹೌದು
ಹೌದು, ಅವ್ರನ್ನೇ ಪ್ರಶ್ನೆ ಮಾಡ್ತಾ ಇದ್ದೀನಿ. ಇವಾಗ ಆ ಪ್ರಶ್ನೆಗಳ ಬಗ್ಗೆ ನಮ್ಗೆ ಡೌಟ್ ಕೇಳಿ ಹೇಳಿ.
ಸರ್. ಮೋದಿ ಏನೋ ಒಂದು ಒಳ್ಳೇದು ಮಾಡಿದ್ದಾರೆ ಅಂದರೆ ನಿಮ್ಮ ಪ್ರಕಾರ ಏನು, ಅಥವಾ ಏನೂ ಮಾಡೇ ಇಲ್ಲ?
ಮಾಡಲಿ, ಅಲ್ಲ ಒಳ್ಳೇದು ಮಾಡಿದ್ದಾರೆ, ರೋಡ್ ಹಾಕಿದಾರೆ, ಮಾಡಬೇಕಾಗಿರೋ ಕೆಲಸ ಮಾಡಿದ್ದಾರೆ, ಅದ್ರ ಬಗ್ಗೆ ನನಗೇನು ಪ್ರಾಬ್ಲಮ್ ಇಲ್ಲ.
ಓಕೆ. ಕೆಟ್ಟದ್ದು ಅಂತ ಏನೇನಾಯಿತು ದೇಶಕ್ಕೆ?
ಸುಮ್ಮನೆ ಭಾಳ ಮೌನವಾಗಿರ್ತಾರೆ, ಕೆಲವು ವಿಷಯಗಳು ಮಾತಾಡಲ್ಲ.
ಓಕೆ, ಮೌನ. ಓಕೆ
ಅದನ್ನು ಮಾತಾಡದೇ ಇರೋದ್ರಿಂದ ಇನ್ನೊಬ್ಬರಿಗೆ ಹೊರಡ್ತಾರೆ ಅವ್ರು ಹೊಡೆಯೋಕ್ಕೆ, ಅದನ್ನು ರಿಯಾಕ್ಟ್ ಮಾಡಲ್ಲ.
ಓಕೆ,
ಅದು ಗೊತ್ತಿದ್ದು ಇದ್ದಾರೆ ಅವನು.
ಹ್ಞೂ ಓಕೆ,
ಪ್ರಶ್ನೆ ಮಾಡ್ತೀನಿ ನಾನು ಅವ್ರನ್ನ, ಪ್ರಧಾನಿಗಳಲ್ವಾ. ಇವಾಗ ಬ್ರಿಜ್ ಭೂಷಣ್ ಅಂತ ಒಬ್ಬ ಇದ್ನಪ್ಪ, ಅವನು ರಸ್ಲಿಂಗು ಇದು ನೋಡಿ, ಇವತ್ತು ವರ್ಲ್ಡ್ ರಸ್ಲಿಂಗ್ ಬಂದು ಇಲ್ಲಿ ಎಲೆಕ್ಷನ್ ನಡೆದ್ರೆ ನಿಲ್ಲಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು, ಒಲಿಂಪಿಕ್.
ಒಂದು 5 ಜನ ಹೆಣ್ಮಕ್ಳು ಅವರು ಪದಕ ತೊಗೊಂಡ್ಬಂದರು.
ಓಕೆ
ಅವರನ್ನು ಪ್ರಧಾನಮಂತ್ರಿಗಳು ಅವರನ್ನು ನಿಲ್ಲಿಸಿ ಒಳ್ಳೆ ಫೋಟೋ ತೆಗೆದು ನೀವು ನಮ್ಮ ದೇಶದ ಎಂದರು.
ಹ್ಞೂ
ಬಟ್ ಅವರು ನನ್ನ ಮೇಲೆ ನೋಡಿ ಇವರು ಬ್ರಿಜ್ ಭೂಷಣ್ ಅವರು ಆಪಾದನೆ ಮಾಡ್ತಾರೆ ಅಂದರೆ ಹೌದಾ ಅಂತ ಯಾಕೆ ನೋಡಲಿಲ್ಲ ನೀವು, ಯಾಕೆ ಪ್ರಶ್ನೆ ಮಾಡಲಿಲ್ಲ, ಅವ್ರನ್ನ ಯಾಕೆ ತೆಗೀಲಿಲ್ಲ?
ಓಕೆ ಹ್ಞೂ ಹ್ಞೂ
ಅದಾದಮೇಲೆ ಕೊನೆಗೆ ಇವಾಗ ಕೋರ್ಟು ಡಿಸೈಡ್ FIR ಯಾವಾಗಾಯ್ತು, ಅವ್ರು ರೋಡ್ ಮೇಲೆ ನಿಂತ್ಕೊಂಡು ಹತ್ತು ಕರೆದು ಇಡೀ ಪ್ರಪಂಚ ಕಂಟ್ರಿ ನಿಂತ ಮೇಲೆ ಈಗಲೂ ಮಾತಾಡೋದು ಯಾಕೆ ಮೌನವಾಗಿದ್ದೀರಿ, ಅದನ್ನ ಯಾಕೆ ಕೇಳಬಾರ್ದು ನಾನು ಅಂತ ಕೇಳ್ತೀನಿ.
ಓಕೆ. ಸೊ ನರೇಂದ್ರ ಮೋದಿಯವರ ಮೌನವನ್ನು ನೀವು ಪ್ರಶ್ನೆ ಮಾಡ್ತೀರಿ.
ಹೌದು, ಕೆಲವು ಮೌನಗಳು ಬೇಕಂತ ಮೌನವಾಗಿದ್ದಾರಾ?
ಓಕೆ ಓಕೆ ಹ್ಞೂ
ಯಾಕಂದ್ರೆ ನನಗೊಂದು ನಂಬಿಕೆ ಬೇಕಲ್ವಾ, ಹಿಂಗಾಗಲ್ಲ, ಹಿಂಗಾಗಬಾರ್ದು ಅಂತ ಹೇಳ್ಬೇಕು ಬೇಡ, ಅವ್ರು ಹೆಂಗೆ ಮಾಡಬೇಡ್ರಪ್ಪ ಅಂತ ಹೇಳ್ಬೇಕು ಬೇಡ.
ಓಕೆ.
ಅವರ MP ತಾನೇ ಅವರು, ಮಾಡಬೇಕಲ್ವಾ?
ಸೊ ಪ್ರಧಾನಮಂತ್ರಿ ಆದವರು ಬೇಸಿಕಲಿ ಮೊದಲು ಮಾತಾಡಬೇಕು ಅಂತ.
ಹೌದು, ಅದು ಮಾತಾಡಲೇಬೇಕು ಅವರು.
ಓಕೆ. ಕೆಲಸ ಅಂತ ಬಂದರೆ what do you like, what you don't like?
ಏನು ಕೆಲಸ ಅಂತ ಬಂದರೆ
ಎನಿ ಕೆಲಸ ಪ್ರಧಾನಮಂತ್ರಿಯಾಗಿ ಅವರು ಮಾಡಬೇಕಾದ ಕೆಲಸ
ಎಲ್ಲರೂ ಮಾಡಬೇಕಾಗಿರೋದು ಕೆಲಸ ಮಾಡಲೇಬೇಕ್ರಿ, ಅದಕ್ಕೆಲ್ಲ ದೊಡ್ಡ ಹೆಸರೆಲ್ಲ ತಗೋಬಾರ್ದ್ರಿ.
ತಗೋಬಾರ್ದು.
ಹಾಂ, ಅವ್ರ ಡ್ಯೂಟಿ ಅದು.
ಓಕೆ ಓಕೆ. ಇವ್ರು ಹೇಳ್ತಾರೆ ನಾನು ಅಧಿಕಾರಕ್ಕೆ ಬಂದಾಗ ದೇಶ 10ನೇ ಬಲಿಷ್ಠ ರಾಷ್ಟ್ರ ಆಗಿತ್ತು, ಈಗ 5ನೇದಾಗಿದೆ, ಮುಂದಿನ ಸಲ ಬಂದರೆ 3ನೇದಾಗತ್ತೆ ಅಂತ ಹೇಳ್ತಾರೆ.
ಹೇಳಿದ ತಕ್ಷಣ ನಂಬಕೋ ಬೇಡ ನಾವು.
ಓಕೆ, ನೀವು ನಂಬೋದಿಲ್ಲ ಅದನ್ನು?
ಇಲ್ರಿ, AMSನಲ್ಲಿ ದರ್ಬಾಂಗ್ ಮಾಡಿದ್ದೀನಿ ಅಂತ ನಾನು ಅದೇ ಕೇಳ್ತಾ ಇದ್ದೀನಲ್ಲ, ದರ್ಬಾಂಗ್ ಯೂನಿವರ್ಸಿಟಿ ಮಾಡಿದ್ದೀನಿ ಅಂತ ಇದ್ದಾರೆ, ಅಲ್ಲಿ ಬರೀ ಬೈಲಿದೆ.
ಹ್ಞೂ ಓಕೆ.
ಒಬ್ಬ ಪ್ರಧಾನಮಂತ್ರಿ ಹೇಳೋ ಸುಳ್ಳು ಯಾಕೆ ನೀವೆಲ್ಲ ಮಾತಾಡ್ತಿಲ್ಲ? ಒಬ್ಬ ನಟ, ಒಬ್ಬ ಪ್ರಜೆ ಬಂದು ಒಂದು ತಮಾಷೆ ಮಾಡಿದ್ರ ಬಗ್ಗೆ ಇಷ್ಟು ಜನ ನಿಂತ್ಕೊಳ್ತೀರಲ್ಲ, ಈ ದೇಶದ ಪ್ರಧಾನಿ ಹಚ್ಚ ಹಸಿ ಸುಳ್ಳು ಹೇಳ್ತಾರೆ, ಅದು ಮಾಡಬಾರ್ದಲ್ವ ಅವರು? ಅದನ್ನು ಪ್ರಶ್ನೆ ಮಾಡಲ್ವ ನೀವು? ನಾನು ಇಂಪಾರ್ಟೆಂಟಾ ಅವ್ರು ಇಂಪಾರ್ಟೆಂಟಾ?
No, of
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
course is important.
ಹಾಂ, ಮತ್ತೆ
ಅಲ್ಲ ಸರ್, ನೀವು ಪ್ರಕಾಶ್ ರಾಜ್ ಅವರು ಇಲ್ಲಿ ಇದ್ದೀರಿ, ಕರ್ಕೊಂಡು ಬಂದು ಮಾತಾಡಿಸ್ತೀವಿ.
ಅವ್ರು ಬರಲ್ಲ, ಅವ್ರ ಪತ್ರಿಕೆ ಮುಂದೆನೇ ಬರಲ್ಲ.
ಹಾಂ ಹಾಂ. ಹಲೋ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಪ್ರಧಾನಮಂತ್ರಿಯ ಸುಳ್ಳನ್ನು ಯಾಕೆ ಇಷ್ಟೇ ತೀವ್ರವಾಗಿ ನೀವು ಪ್ರಶ್ನೆ ಮಾಡಲ್ಲ? ನನಗೆ ಅದಕ್ಕೆ ಉತ್ತರ ಕೊಡಿ.
10ನೇ ಅತಿ ದೊಡ್ಡ ಆರ್ಥಿಕತೆ ಆಗಿತ್ತು, ಈಗ 5ನೇ ಅತಿ ದೊಡ್ಡ ಆರ್ಥಿಕತೆ ಮಾಡಿದ್ದೀವಿ, ಮುಂದೆ 3ನೇ.
ನಮ್ಗೆ ಅಷ್ಟು ಅದೆಲ್ಲ ಅರ್ಥ ಆಗಲ್ಲ ಸ್ವಾಮಿ, ಅಷ್ಟೊಂದು ಆರ್ಥಿಕತೆ ಹೆಂಗೆ ಅರ್ಥ ಆಗುತ್ತೆ ರೀ ನಮಗೆ?
ಇನ್ನೇನು ಹೇಳಿ ಸರ್ ನಾನು?
GDP PDP ಏನು ಮಾತಾಡ್ಕೊಂಡು ಕೂತ್ಕೊಳ್ತೀವಿ?
ಓಕೆ.